ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜು ಕೆಬಿ. ಮತ್ತೊಮ್ಮೆ Dr. Jnana Deevige ಚಾನೆಲ್ಗೆ ಸ್ವಾಗತ ಸುಸ್ವಾಗತ. Nambi Kettavarillavo Mannanu ಭಾಗ 2ಗೆ ಹೋಗ್ತಾ ಇದ್ದೀನಿ. ಬನ್ನಿ ಕಂಟಿನ್ಯೂ ಮಾಡೋಣ. ನೀವೇನಾದ್ರೂ ಹೊಸದಾಗಿ ಬಂದು ನನ್ನ ಚಾನೆಲ್ ನ ನೋಡ್ತಾ ಇದ್ರೆ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಎಲ್ಲ ಈ ರೀತಿಯ ವಿಡಿಯೋಗಳು ನಿಮಗೆ ಬಂದು ತಕ್ಷಣದಲ್ಲಿ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಿ ಅಂತ ಅನ್ಕೊಳ್ತಾ ವಿಡಿಯೋ ಆರಂಭ ಮಾಡ್ತಾ ಇದ್ದೀನಿ. ಬನ್ನಿ ಹೋಗೋಣ. ಗಿರಿಯಗೌಡರ ನಂತರದಲ್ಲಿ ಲೇಖಕರು ಮತ್ತೊಂದು ಉದಾಹರಣೆ ತಗೊಳ್ತಾ ಇದ್ದಾರೆ. ಏನು ಉದಾಹರಣೆ? ಗಿರೀಶ್ ಕಾಸರವಳ್ಳಿ ನಿರ್ದೇಶನದ ಕನಸೆಂಬೋ ಕುದುರೆಯನೇರಿ ಅಂತಕ್ಕಂತ ಒಂದು ಸಿನಿಮಾವನ್ನ ತಗೊಳ್ತಾ ಇದ್ದಾರೆ. ಈ ಸಿನಿಮಾದಲ್ಲಿ ಈರಿಯನ ಪಾತ್ರವನ್ನ ತಗೊಬರ್ತಾರೆ. ಈರಿಯನ ಪಾತ್ರ, ಈ ಈರಿಯನ ಪಾತ್ರವನ್ನ ಸ್ವಲ್ಪ ಭಿನ್ನವಾಗಿ ಚಿತ್ರಿಸಿದ್ದಾರೆ. ಸರ್, ಇವ್ರು ಹೇಳ್ತಾರೆ, ಅಮರೇಶ ನುಗಡೋಣಿಯವರ ಸವಾರಿ ಕಥೆಯನ್ನು ಆಧರಿಸಿದಂತ ಈ ಸಿನಿಮಾ ಏನಿದೆ, ಇದರಲ್ಲಿ ಈರಿಯನ ಪಾತ್ರ ಕನಸುಗಳನ್ನ ಕಟ್ಕೊಂಡಿದ್ದು. ಇಲ್ಲಿ ಈರಿಯನ ನಂಬಿಕೆ ಎಂತದ್ದಪ್ಪ ಅಂತ ಹೇಳಿದ್ರೆ, ಅವನೇ ಹೇಳ್ತಾನೆ, ತನ್ನ ಕನಸು, ತನ್ನ ಸತ್ಯದ ಕನಸುಗಳು, ತನ್ನ ನಂಬಿಕೆಗಳು ಏನಾದ್ರೂ ಸುಳ್ಳಾಗ್ಬಿಟ್ರೆ ಚುಕ್ಕಿಗಳು ಉದುರುತ್ತವೆ ಅನ್ನುವಷ್ಟು ಅವನು ಕನಸನ್ನು ಕಟ್ಕೊಂಡಿರ್ತಾನೆ. ಅಂದ್ರೆ ನನ್ನ ಕನಸುಗಳು ಸಾಕಾರ ಆಗೇ ಆಗ್ತವೆ ಅಂತಕ್ಕಂಥದ್ದು ಅವನ ಭಾವ. ಯಾವಾಗ್ಲೂ ಹಾಗೆ ನಾವು ನಡ್ಕೊಳ್ಬೇಕು ಅಂತಕ್ಕಂಥದ್ದು ಅವನ ಭಾವ. ಅದಕ್ಕೆ ತಕ್ಕನಾಗಿ ಅವನಿಗೇನಾದ್ರೂ ಈ ತರದಲ್ಲಿ ಸಣ್ಣ ಪುಟ್ಟ ಘಟನೆಗಳಲ್ಲಿ ಅವನಿಗೆ ಬೇಸರ ಆಗ್ಬಿಟ್ರೆ ನಿದ್ದೆ ಬರಲ್ಲ. ಅಂತ ಒಬ್ಬ ಹಿರಿಯ ಭೂಮಿಯ ಬಗ್ಗೆ ಕನಸನ್ನ ಹೊಂದಿರ್ತಾನೆ. ಭೂಮಿ ನನಗೂ ಬೇಕು ಅಂತಕ್ಕಂಥದ್ದನ್ನ ನಂಬಿ ಬದುಕ್ತಾ ಇರ್ತಾನೆ. ಲೇಖಕರು ಇಲ್ಲಿ ಹೇಳ್ತಾರೆ, ಚೋಮನಷ್ಟು ದುರದೃಷ್ಟವಂತನಲ್ಲ ಈರಿಯ. ಯಾಕಂತ ಹೇಳಿದ್ರೆ ಈರಿಯನಿಗೆ ಒಂದಷ್ಟು ಭೂಮಿ ಸಿಗುತ್ತದೆ. ಆ ಭೂಮಿಯಲ್ಲಿ ಅವನು ಕೃಷಿ ಮಾಡುವಂತಾಗುತ್ತದೆ. ಅವನು ನಂಬಿದ ದೈವ ಅವನಿಗೆ ಆ ಭೂಮಿಯನ್ನು ಕರುಣಿಸುವಂತೆ ಮಾಡುತ್ತದೆ. ಹೆಣ ಉಳುವ ಗುಂಡಿಯ ಕಾಯಕದಲ್ಲಿ ಇದ್ದಂಥ ಈ ಒಂದು ಈರ್ಯನಿಗೆ ಭೂಮಿ ದೊರಕುತ್ತದೆ. ಇದು ಯಾವುದರ ಸಂಕೇತ ಅಂತಕ್ಕಂಥದ್ದನ್ನ ಲೇಖಕರು ಹೇಳ್ತಾರೆ. ಇದು ರೈತನಾಗುವ ಪ್ರಕ್ರಿಯೆ, ಇದು ಅರಿವಿನ ಹಾಗೂ ಸ್ವಾತಂತ್ರ್ಯದ ಹಾಗೂ ಸ್ವಾವಲಂಬನೆಯ ರೂಪಕ ಎಂಬುದಾಗಿ ಕರೀತಾರೆ. ಅಂದ್ರೆ ಈರ್ಯನಿಗೆ ಭೂಮಿ ಸಿಕ್ಕಿದ್ದು ಒಂದು ಸ್ವಾವಲಂಬನೆ, ಸ್ವಾತಂತ್ರ್ಯ, ಅರಿವು ಇವೆಲ್ಲವೂ ಆದಂತೆ ಅಂತಕ್ಕಂಥದ್ದನ್ನ ಇಲ್ಲಿ ಕಟ್ಕೊಡ್ತಾ ಹೋಗ್ತಾರೆ. ಇದಾದ ಮೇಲೆ ಲೇಖಕರು ಮತ್ತೊಂದು ಸಿನಿಮಾವನ್ನ ತಗೊಳ್ತಾರೆ. ಅದು ಬಿ ಸುರೇಶ್ ನಿರ್ದೇಶನದ ಪುಟ್ಟಕ್ಕನ ಹೈವೇ ಅಂತಕ್ಕಂಥದ್ದು. ಈ ಪುಟ್ಟಕ್ಕನ ಹೈವೇ ಅಂತಕ್ಕಂಥ ಒಂದು ಸಿನಿಮಾದಲ್ಲಿ ಪುಟ್ಟಕ್ಕನ ಪಾತ್ರವನ್ನ ತೆಗೆದುಕೊಂಡು ನಮ್ಗೆ ಚಿತ್ರಿಸ್ತಾ ಹೋಗ್ತಾರೆ. ಅದೇನಪ್ಪಾ ಅಂತ ಹೇಳಿದ್ರೆ, ಪುಟ್ಟಕ್ಕ ತನ್ನ ಗಂಡನ ನೆನಪಿಗಾಗಿ ಒಂದಷ್ಟು ಭೂಮಿಯನ್ನ ಹೊಂದಿರ್ತಾಳೆ. ಆ ಒಂದು ಗಂಡ ಸತ್ತ ನಂತರದಲ್ಲಿ ಅವಳು ನಡ್ಸ್ಕೊಂಡು ಹೋಗ್ತಿರ್ತಾಳೆ. ಆದ್ರೆ ಅದೇ ಭೂಮಿಗೆ ಹೈವೇ ಬಂದ್ಬಿಡುತ್ತೆ. ಸರ್ಕಾರ ಅದನ್ನ ವಹಿಸ್ಕೊಂಡು ಹೈವೇಯನ್ನ ನಿರ್ಮಾಣ ಮಾಡ್ಬಿಡುತ್ತೆ. ಪುಟ್ಟಕ್ಕನ ಹೈವೇ. ಹೈವೇ ಈ ಒಂದು ತರುಣ ಯುವಕನಿಗೆ ಈ ಕಾರನ್ನ ರೈಡಿಂಗ್ ಮಾಡೋದ್ರಲ್ಲಿ ಬಹಳ ಸಂತೋಷವನ್ನು ಕೊಡುತ್ತದೆ. ಆದ್ರೆ ಪುಟ್ಟಕ್ಕನ ತುಂಡು ಭೂಮಿ ಈಗ ಸರ್ಕಾರದ ಪಾಲಾಗಿದೆ. ಅದರಲ್ಲಿ ತಾನು ಬೆಳೆದು ತಿಂತಾ ಇದ್ದದ್ದು ಈಗ ಕಷ್ಟ ಆಗಿದೆ. ಆದ್ರೆ ಈ ಒಂದು ಹೈವೇ ಅಂತಕ್ಕಂಥದ್ದು ಈ ಒಂದು ಆಧುನಿಕತೆಯ ಸಂಕೇತವಾಗಿ ಬರುವಂತ ಸಂದರ್ಭದಲ್ಲಿ ಪುಟ್ಟಕ್ಕನಿಗೊಬ್ಳು ಮಗಳಿರ್ತಾಳೆ. ಆ ಮಗಳು ಹೈವೇಯ ಕೆಳಗಡೆ ಒಂದು ದಂಧೆಯನ್ನೇ ಆರಂಭ ಮಾಡ್ಬಿಡ್ತಾಳೆ. ಹಾಗಾದ್ರೆ ಈ ಆಧುನಿಕತೆ, ಈ ಆಧುನೀಕರಣವನ್ನ ಲೇಖಕರು ನಮಗೆ ಪುಟ್ಟಕ್ಕನ ಹೈವೇ ಮತ್ತು ಪುಟ್ಟಕ್ಕನ ಮಗಳು ಆ ಒಂದು ಹೈವೇ ಕೆಳಗಡೆ ಮಾಡಿದಂತ ದಂಧೆ ಇವೆರಡನ್ನೂ ತೆಗೆದುಕೊಂಡು ಆಧುನೀಕರಣ ಈ ಹಿನ್ನೆಲೆಯಲ್ಲಿ ಏನೇನೆಲ್ಲ ಆಗೋಕೆ ಸಾಧ್ಯ ಇದೆ ಅಂತಕ್ಕಂಥದನ್ನ ಕಟ್ಕೊಡ್ಲಿಕ್ಕೆ ಹೊರಡ್ತಾರೆ. ಇದಾದ ಮೇಲೆ ಲೇಖಕರು ಮತ್ತೊಂದು ಚಿತ್ರವನ್ನ ತಗೊಳ್ತಾರೆ. ಅದು ಚಿ ದತ್ತರಾಜ್ ನಿರ್ದೇಶನದ ಕಾಮನಬಿಲ್ಲು ಚಿತ್ರ. ಈ ಕಾಮನಬಿಲ್ಲು ಚಿತ್ರ ಅಂದ ತಕ್ಷಣದಲ್ಲಿ ನಮಗೆ ನೆನಪು ಬರೋದು ರಾಜ್ಕುಮಾರ್. ರಾಜ್ಕುಮಾರ್ ಅಭಿನಯದ ಚಿತ್ರ ಒಂದು ಕಡೆ ಆದ್ರೆ, ಈ ಚಿತ್ರದಲ್ಲಿ ಪೌರೋಹಿತ್ಯವನ್ನ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿ, ಪುರೋಹಿತನಾಗಿದ್ದಂತ ಒಬ್ಬ ವ್ಯಕ್ತಿ ರೈತನಾಗುವ ಪ್ರಕ್ರಿಯೆ ಇದೆ. ಪೌರೋಹಿತ್ಯದಲ್ಲಿ ಹೊಟ್ಟೆ ತುಂಬಲ್ಲ ಅಂತಕ್ಕಂಥದ್ದು ಗೊತ್ತಾದಾಗ ರೈತನಾಗಿ ಹೊಟ್ಟೆ ತುಂಬಿಸ್ಕೊಳ್ಳೋಕೆ ಬರ್ತಕ್ಕಂಥ ಸನ್ನಿವೇಶ ಚಿತ್ರದಲ್ಲಿದೆ. ಇದನ್ನು ಅದ್ಭುತವಾಗಿ ಚಿತ್ರಿಸಿದ್ದಾರೆ. ಇಲ್ಲಿ ಲೇಖಕರು ಇದನ್ನು ತರೋದು ಪೌರೋಹಿತ್ಯವು ಕೂಡ ರೈತನಾಗುವ ಪ್ರಕ್ರಿಯೆಗೆ ಎಲ್ಲೋ ಒಂದು ಕಡೆ ಇಂಬು ಕೊಡುತ್ತೆ ಅಂದ್ರೆ ಇದು ರೈತರ ಮಹತ್ವವನ್ನ ಹೇಳುತ್ತೆ. ಈ ಹಿನ್ನೆಲೆಯಲ್ಲಿ ನಮ್ಗೆ ಅದನ್ನ ಕಟ್ಕೊಳ್ಳೋ ಪ್ರಯತ್ನವನ್ನ ಮಾಡ್ತಾ ಹೋಗ್ತಾರೆ. ಮತ್ತು ಈ ಸಿನಿಮಾದಲ್ಲಿ ಬರ್ತಕ್ಕಂಥ ಅಂತರ್ಜಾತಿ ವಿವಾಹ, ಭೂಮಿಯ ಬಗೆಗಿನ ಪ್ರೀತಿ ಇವೆಲ್ಲವನ್ನು ಕೂಡ ಚಿತ್ರಿಸ್ತಾ ಹೋಗ್ತಾರೆ. ಜೊತೆಗೆ ಮತ್ತೊಂದು ಸಿನಿಮಾವನ್ನ ತಗೊಳ್ತಾರೆ, ಅದು ನಾಗತಿಹಳ್ಳಿ ಚಂದ್ರಶೇಖರ್ ಅವರ ಮಾತಾಡ್ ಮಾತಾಡ್ ಮಲ್ಲಿಗೆ ಅಂತಕ್ಕಂಥ ಸಿನಿಮಾ. ಈ ಸಿನಿಮಾವು ಕೂಡ ಎಲ್ಲೋ ಒಂದ್ ಕಡೆ ರೈತಾಪಿ ಬದುಕುಗಳ ಚಿತ್ರಣವನ್ನೇ ತಗೊಂಡ್ ಬರುತ್ತೆ. ಕಾಮನಬಿಲ್ಲು ಹೇಗೆ ಭೂಮಿಯನ್ನ ಪ್ರೀತಿಸುವಂತ ಹೇಳ್ತೋ, ಈ ಸಿನಿಮಾವು ಕೂಡ ಭೂಮಿಯ ಬಗ್ಗೆ ಪ್ರೀತಿಯನ್ನ ತಂದ್ಕೊಡುತ್ತೆ. ಆದ್ರೆ ರೈತರ ದುಸ್ಥಿತಿಗಳು, ಸಂಕಷ್ಟಗಳನ್ನ ಇದು ಎತ್ತಿ ತೋರಿಸುತ್ತೆ. ಹಾಗೆ ರೈತರ ಬದುಕು ಇನ್ನೊಂದಷ್ಟು ದುರ್ಬರ ಆಗೋದನ್ನ ಇಲ್ಲಿ ಕಟ್ಕೊಡ್ತಾ ಬರ್ತಾರೆ ಅಂತಕ್ಕಂಥದ್ದು. ಲೇಖಕರು ಮತ್ತೆ ಪುಟ್ಟಣ್ಣ ಕಣಗಾಲ್ ಅವರ ಮಾನಸ ಸರೋವರ ಚಿತ್ರವನ್ನ ತೆಗೆದುಕೊಂಡು ಬಂದು ಅದರಲ್ಲಿ ಇರ್ತಕ್ಕಂಥ GS Shivarudrappa ಅವರ ಒಂದು ಹಾಡನ್ನ ತಗೊಂಡ್ ಬರ್ತಾರೆ. ಅದು ನಿಮಗೆ ಗೊತ್ತಿದೆ, ವೇದಾಂತಿ ಹೇಳಿದನು ಹೊನ್ನೆಲ್ಲ ಮಣ್ಣು ಮಣ್ಣು, ಈ ಹಾಡನ್ನ ತಗೊಂಡ್ ಬರ್ತಾರೆ. ಅಂದ್ರೆ ವೇದಾಂತಿಯೊಬ್ಬ ಹೇಳ್ತಾನೆ ಈ ಹೊನ್ನು ಅಂತಕ್ಕಂಥದ್ದೆಲ್ಲ ಮಣ್ಣು ಮಣ್ಣು ಅಂತ. ಆದ್ರೆ ಇತ್ತೀಚೆಗೆ ಇದನ್ನು ಬದಲು ಮಾಡ್ಕೊಂಡಿದ್ದಾರೆ. ಈ ಏನು ಮಣ್ಣು ಇದೆ ಇದನ್ನ ಹೊನ್ನಾಗಿ ಪರಿವರ್ತಿಸುವ ಕ್ರಮ ಅಂತಕ್ಕಂಥದ್ದು. ಇದನ್ನ ನಮ್ಗೆ ಎರಡು ತರದಲ್ಲೂ ಕಟ್ಕೊಡಲು, ಅಂದ್ರೆ ಭೂಮಿಯನ್ನ ನಂಬೋದು ಯಾವ ರೀತಿಯಾಗಿ ಅಂತಕ್ಕಂಥದ್ದನ್ನ ಎರಡು ತರದಲ್ಲೂ ಕಟ್ಕೊಡ್ಲಿಕ್ಕೆ ಇಲ್ಲಿ ಹೋಗ್ತಾರೆ ಅಂತಕ್ಕಂಥದ್ದು. ನೀವು ಕೇಳ್ಬೋದು, ಹೇಗೆ ಈ ಹೊನ್ನೆಲ್ಲ ಮಣ್ಣಾಗಿದ್ದಿದ್ದು ಮಣ್ಣೆಲ್ಲ ಹೊನ್ನಾಯ್ತು ಅಂದ್ರೆ ಇತ್ತೀಚಿನ ಬಹುರಾಷ್ಟ್ರೀಯ ಕಂಪನಿಗಳು, ಇತ್ತೀಚಿನ ಗಣಿಗಾರಿಕೆಗಳು, ಇತ್ತೀಚಿನ ಬಂಡವಾಳಶಾಹಿಗಳಿಗೆ ಮಣ್ಣು ಅಂತಕ್ಕಂಥದ್ದು ಹೊನ್ನಾಗಿದೆ. ಇದನ್ನ ಲೇಖಕರು ಕಟ್ಕೊಳ್ಳಲು ಈ ಹಾಡನ್ನ ತೆಗೆದುಕೊಂಡು ಬರ್ತಾರೆ. ಇನ್ನು ಮುಂದುವರೆದು ಅನುಷಾ ರಿಜ್ಜಿ ನಿರ್ದೇಶನದ ಪಿಪ್ಲಿ ಲೈವ್ ಅಂತಕ್ಕಂಥ ಒಂದು ಸಿನಿಮಾವನ್ನ ತಗೊಂಡ್ ಬರ್ತಾರೆ. ಈ ಸಿನಿಮಾದಲ್ಲಿ ಬರ್ತಕ್ಕಂಥ ನತ್ತ ಹಾಗೂ ಬುದಿಯ ಅಂತಕ್ಕಂಥ ರೈತರಲ್ಲಿ ನತ್ತ ಅಂತಕ್ಕಂಥವನು ಆತ್ಮಹತ್ಯೆ ಪ್ರಯತ್ನವನ್ನ ಮಾಡ್ತಾನೆ. ಅವನು ಎಲ್ಲೋ ಒಂದ್ ಕಡೆ ತಾನು ಮಾಡಿದ ಬ್ಯಾಂಕಿನ ಸಾಲಕ್ಕಾಗಿ ಆತ್ಮಹತ್ಯೆನ ಮಾಡ್ಕೊಳ್ತೀನಿ ಅಂತಕ್ಕಂಥ ಸುದ್ದಿಯನ್ನ ಹರಿಯ ಬಿಟ್ಟ ತಕ್ಷಣದಲ್ಲಿ ಇದು ಒಬ್ಬ ಮಾಧ್ಯಮದ ವರದಿಗಾರನಿಗೆ ಸಿಗುತ್ತೆ. ಯಾವಾಗ ಈ ವರದಿ ಸಿಕ್ಕುತ್ತೋ ಇದನ್ನ ಮಾಧ್ಯಮಗಳಲ್ಲಿ ಮತ್ತೆ ಮತ್ತೆ ಪ್ರಸಾರ ಮಾಡ್ತಾ ತನ್ನ TRPಯನ್ನ ಹೆಚ್ಚು ಮಾಡ್ಕೊಳ್ತಾರೆ. ಹಾಗಾದ್ರೆ ಇಲ್ಲಿ ಆ ವಿಚಾರವನ್ನೇ ತೆಗೆದುಕೊಂಡಂತ ರಾಜಕಾರಣಿಗಳು, ಮಾಧ್ಯಮಗಳು ಈ ಒಂದು ರೈತನನ್ನ ಹೇಗೆ ಬಳಸ್ಕೊಳ್ತವೆ ಅನ್ನೋದನ್ನ ಬಹಳ ಚೆನ್ನಾಗಿ ಇಲ್ಲಿ ಕಟ್ಕೊಡ್ತಾ ಹೋಗ್ತದೆ ಸಿನಿಮಾ ಅಂತಕ್ಕಂಥದ್ದು. ಲೇಖಕರು ಮುಂದುವರೆದು ಹೇಳ್ತಾರೆ, ಇಲ್ಲಿ ರೈತನ ಆತ್ಮಹತ್ಯೆಯನ್ನ ಮಾಧ್ಯಮಗಳು ಹೀಗೆ ಬಳಸಿಕೊಂಡೆವಾದ್ರೆ ಆ ಸ್ಥಾನದಲ್ಲಿ ಒಬ್ಬ ಸ್ಟಾರು, ಅಂದ್ರೆ ಸಿನಿಮಾ ಸ್ಟಾರು, ಒಬ್ಬ ಕ್ರಿಕೆಟಿಗ, ಇನ್ನೊಬ್ಬ ಯಾವುದೋ ಮಹತ್ವದ ವ್ಯಕ್ತಿ ಆಗಿದ್ದಾಗ ಅದೇ ಕೆಲಸವನ್ನ ಮಾಡ್ತವೆ. ಹಾಗಾದ್ರೆ ರೈತನ ಆತ್ಮಹತ್ಯೆಗೂ ಬೇರೆಯವ್ರಿಗೂ ವ್ಯತ್ಯಾಸವೇ ಮಾಧ್ಯಮಗಳಿಗೆ ಗೊತ್ತಾಗೋದಿಲ್ಲ. ಮಾಧ್ಯಮಗಳ ಪಾತ್ರನೂ ಇಲ್ಲಿ ಬಹಳ ಮುಖ್ಯ ಆಗುತ್ತೆ. ಅವರು ಕೇವಲ TRPಗೋಸ್ಕರ ಇದು ಮಾಡ್ತಾರೆ ಅಂತ ಹೇಳಿದ್ರೆ ಪ್ರತಿಯೊಂದನ್ನು ಸರಕಿನ ರೀತಿಯಲ್ಲಿ ಅವರು ಬಳಸ್ಕೊಳ್ತಾರೆ. ಇದು ಮಾಧ್ಯಮಗಳ ಬಗೆಗೆ ಲೇಖಕರು ವ್ಯಕ್ತಪಡಿಸುವ ಅಭಿಪ್ರಾಯ ಆಗಿದೆ. ಇನ್ನು ಮುಂದುವರಿದು SV Rajendra Singh Babu ಅವರ ಒಂದು ಸಿನಿಮಾವನ್ನ ತಗೊಂಡ್ ಬರ್ತಾರೆ. ಅದು ಭೂಮಿ ತಾಯಿಯ ಚೊಚ್ಚಲ ಮಗ. ಈ ಸಿನಿಮಾದಲ್ಲಿ ಶಿವರಾಜ್ ಕುಮಾರ್ ಆಕ್ಟಿಂಗ್ ಮಾಡಿದ್ದಾರೆ. ಈ ಒಂದು ಶಿವರಾಜ್ ಕುಮಾರ್ ಆಕ್ಟಿಂಗ್ ನ ಸಿನಿಮಾವನ್ನ ತೆಗೆದುಕೊಂಡು ಒಂದು ಬರದ ನಾಡಿನಲ್ಲಿ ತನ್ನ ಶ್ರಮವನ್ನು ಹಾಕಿ ನೀರನ್ನ ತರ್ತಕ್ಕಂಥದ್ದು, ಜಲಾಶಯದ ನಿರ್ಮಾಣವನ್ನ ಮಾಡ್ತಕ್ಕಂಥದ್ದು, ಇದೊಂದು ಭಗೀರಥ ಪ್ರಯತ್ನ ಅಂತಕ್ಕಂಥದ್ದನ್ನ ಚಿತ್ರಿಸಿಕೊಟ್ಟಿದ್ದಾರೆ. ಇದನ್ನ ಲೇಖಕರು ತೆಗೆದುಕೊಂಡು ಇಲ್ಲಿ ರೈತನೊಬ್ಬ ಪ್ರಯತ್ನ ಮಾಡಿದರೆ ಏನೆಲ್ಲ ಸಾಧ್ಯ ಆಗುತ್ತೆ ಅಂತಕ್ಕಂಥದ್ದನ್ನ ನಮ್ಗೆ ಕಟ್ಟಿಕೊಟ್ಟಿದ್ದಾರೆ. ಜೊತೆಗೆ TS Nagabharana ಅವರ ಚಿಗುರಿದ ಕನಸು ಅಂತಕ್ಕಂಥ ಸಿನಿಮಾವನ್ನ ತೆಗೆದುಕೊಂಡು ಇದರಲ್ಲಿ ವಿದ್ಯಾವಂತನೊಬ್ಬ ಪಟ್ಟಣ ಪ್ರದೇಶದಲ್ಲಿ ಬದುಕ್ತಾ ಇದ್ದು ಅಲ್ಲಿ ಜೀವನವನ್ನ ಮಾಡ್ಲಿಕ್ಕೆ ಸಾಧ್ಯ ಆಗದೆ ಇದ್ದಂತ ಸಂದರ್ಭದಲ್ಲಿ ಹಳ್ಳಿಗೆ ಬಂದು ಬದುಕನ್ನ ಕಟ್ಟಿಕೊಳ್ಳುವ ಕ್ರಮವನ್ನ ಚಿತ್ರಿಸಿದ್ದಾರೆ. ಇದನ್ನು ಕೂಡ ರೈತ ಪರವಾದಂಥ ಸಿನಿಮಾವಾಗಿ ಲೇಖಕರು ನಮಗೆ ಚಿತ್ರಿಸಿಕೊಡ್ತಾ ಇದ್ದಾರೆ. ಇನ್ನು ಮುಂದುವರೆದು ಹಿಂದಿ ಸಿನಿಮಾ ಒಂದನ್ನ ಎಕ್ಸಾಂಪಲ್ ತೆಗೆದುಕೊಂಡಿದ್ದಾರೆ. ಅದು ಅಶುತೋಷ್ ಗೌರಿಕರ್ ನಿರ್ದೇಶನದ ಸ್ವದೇಶ್ ಸಿನಿಮಾ. ಆ ಸ್ವದೇಶ್ ಸಿನಿಮಾದಲ್ಲಿ ಶಾರುಖ್ ಖಾನ್ ಮುಖ್ಯ ಪಾತ್ರದಲ್ಲಿ ಅಭಿನಯ ಮಾಡಿದ್ದಾರೆ. ಈ ಸಿನಿಮಾ ಎಲ್ಲೋ ಒಂದ್ ಕಡೆ ರೈತ ಪರವಾದಂತ ಸಿನಿಮಾ ಆಗು ಕೂಡ ಬಾಲಿವುಡ್ ಲೆವೆಲ್ ಅಲ್ಲಿ ಪ್ರದರ್ಶನವನ್ನ ಕಂಡು ಆನಂತರದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರನ್ನು ಮಾಡೋದನ್ನ ನಾವೆಲ್ಲ ಕೂಡ ನೋಡಿದೀವಿ. ಇದನ್ನ ಲೇಖಕರು ಈ ರೀತಿಯಾದ ಒಂದು ಸಿನಿಮಾವನ್ನು ಕೂಡ ಕಟ್ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥದ್ದನ್ನ ನಮಗೆ ಪರಿಚಯ ಮಾಡ್ಕೊಡ್ತಾ ಇದ್ದಾರೆ. ಇಲ್ಲಿ ಲೇಖಕರು kannada ಸಿನಿಮಾ ರಂಗವನ್ನ ತೆಗೆದುಕೊಂಡು ಬಹುತೇಕವಾಗಿ ರಾಜ್ಕುಮಾರ್ ಅವರು ಅಭಿನಯಿಸಿರ್ತಕ್ಕಂಥ ಸಿನಿಮಾಗಳು ರೈತ ಪರವಾದಂತ ಸಿನಿಮಾಗಳಾಗಿದ್ದಾವೆ. ಅವುಗಳಲ್ಲಿ ಚಂದವಳ್ಳಿಯ ತೋಟ ಆಗ್ಬೋದು, ಭೂದಾನ ಆಗ್ಬೋದು, ಕಾಮನಬಿಲ್ಲು ಆಗ್ಬೋದು, ಮಣ್ಣಿನ ಮಗ ಆಗ್ಬೋದು, ಬಂಗಾರದ ಮನುಷ್ಯ ಆಗ್ಬೋದು, ಒಡ ಹುಟ್ಟಿದವರಾಗ್ಬೋದು, ಹಲವಾರು ಸಿನಿಮಾಗಳು ಈ ರೈತ ಪರ ಕಾಳಜಿಯನ್ನೇ ಹೊಂದಿದ್ದಂತ ಸಿನಿಮಾಗಳಾಗಿ ಮೂಡ್ ಬಂದಿವೆ. ಅವುಗಳ ಅದ್ಭುತವಾಗಿ ರಾಜ್ಕುಮಾರ್ ಅವರು ನಟಿಸಿ ಕೊಟ್ಟಿದ್ದಾರೆ. ಇವುಗಳಲ್ಲಿ ನಾವು ಎಲ್ಲೋ ಒಂದು ಕಡೆ ರೈತರ ಬಗೆಗಿನ ಪ್ರೀತಿಯನ್ನ, ಭೂಮಿಯ ಬಗೆಗಿನ ಪ್ರೀತಿಯನ್ನ ಬೆಳೆಸ್ಕೊಳ್ಳುವಂತೆ ಮಾಡಲಾಗಿದೆ ಅಂತಕ್ಕಂಥದ್ದನ್ನ ಹೇಳಕೊಟ್ಟಿದ್ದಾರೆ. ಹಾಗಾದ್ರೆ ಇವ್ರು ಹೇಳ್ತಾರೆ, ಗೀತಪ್ರಿಯ ನಿರ್ದೇಶನದ ಮಣ್ಣಿನ ಮಗ ಸಿನಿಮಾ ಏನಿದೆ, ಈ ಸಿನಿಮಾ ಭೂಮಿಯ ಬಗ್ಗೆ ಇದ್ದಂತ, ಕೃಷಿಕರ ಬಗ್ಗೆ ಇದ್ದಂತ ಒಂದು ಅಗಾಧವಾದಂತ ಪ್ರೀತಿಯನ್ನ ಹೆಚ್ಚು ಮಾಡಿಕೊಡ್ತು. ಇನ್ನು ಬೆಳುವಲದ ಮಡಿಲಲ್ಲಿ ಅಂತಕ್ಕಂಥ ಒಂದು ಸಿನಿಮಾವನ್ನ ಪರಿಚಯ ಮಾಡ್ತಾ ಇವ್ರು ಹೇಳ್ತಾರೆ, ಗೀತಪ್ರಿಯ ಅವರದ್ದೇ ಆದಂತ ಈ ಸಿನಿಮಾ ರಾಜೇಶ್ ಮತ್ತು ಕಲ್ಪನಾ ಅವರು ಮುಖ್ಯ ಪಾತ್ರದಲ್ಲಿ ಬಂದಿದ್ದಾರೆ. ಇಲ್ಲಿ ಒಂದು ಹಾಡಿದೆ, ಬೆಳುವಲದ ಮಡಿಲಲ್ಲಿ ಬೆವರ ಹನಿ ಬಿದ್ದಾಗ. ಈ ಹಾಡನ್ನ ಬಹುತೇಕವಾಗಿ ಈ ರೈತನೊಬ್ಬ ಹೇಗೆ ಶ್ರಮ ಹಾಕಿ ಭೂಮಿಯ ಮೇಲೆ ಪ್ರೀತಿಯನ್ನ ವ್ಯಕ್ತಪಡಿಸಿದ್ರೆ ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥದ್ದನ್ನ ಕಟ್ಕೊಡ್ಲಿಕ್ಕೆ ಈ ಒಂದು ಹಾಡನ್ನ ತಂದಿದೆ ಅಂತಕ್ಕಂಥದ್ದನ್ನ ನಮ್ಗೆ ಲೇಖಕರು ಇಲ್ಲಿ ಹೇಳ್ತಾ ಇದ್ದಾರೆ. ಇಷ್ಟ ಹೇಳ್ತಾ ಹೇಳ್ತಾನೆ ಇದುವರೆಗೆ ಮಣ್ಣಿನ ಮಗನ ಬಗ್ಗೆ ಹೇಳ್ತಾ ಇದ್ರು. ಆದ್ರೆ ಮಣ್ಣಿನ ಮಗಳ ಬಗ್ಗೆ ಯಾವ್ದಾದ್ರು ಸಿನಿಮಾಗಳು ಬಂತ ಅನ್ನುವಂತ ಸಂದರ್ಭದಲ್ಲಿ ಲೇಖಕರು ಒಂದು ಸಿನಿಮಾವನ್ನ ತಂದು ನಮಗ್ ಕೊಟ್ಟಿದ್ದಾರೆ. ಅದು ಕೃಷ್ಣಮೂರ್ತಿ ಪುರಾಣಿಕ ಅವರ ಕಾದಂಬರಿಯನ್ನ ಆಧರಿಸಿದ ಒಂದು ಸಿನಿಮಾ, ಅದು ಮಣ್ಣಿನ ಮಗಳು ಅಂತಕ್ಕಂಥದ್ದು. BS ರಂಗ ನಿರ್ಮಾಣ ಮತ್ತು ನಿರ್ದೇಶನವನ್ನ ಮಾಡಿ ಈ ಸಿನಿಮಾವನ್ನ ತಂದ್ರಂತೆ. ಇದರಲ್ಲಿ ಜಯಂತಿ, ಉದಯ್ ಕುಮಾರ್, ಆರ್ ನಾಗೇಂದ್ರ ರಾವ್, ಬಾಲಕೃಷ್ಣ ಮುಂತಾದವರು ಆಕ್ಟ್ ಮಾಡಿದ್ದಾರೆ. ಇದು ಬಂದಂತ ಒಂದು ಅದ್ಭುತ ಸಿನಿಮಾ ಎಂಬುದಾಗಿ ಹೇಳ್ತಾರೆ. ಇಲ್ಲಿ ಗಂಡನ ಸಾವಿನಿಂದ ಕುಟುಂಬಕ್ಕೆ ತೊಂದರೆ ಆದಂತ ಸಂದರ್ಭದಲ್ಲಿ ಹೆಣ್ಣು ಮಗಳೊಬ್ಬಳು ತನ್ನ ತಾಲಿಯನ್ನ ಅಡವಿಟ್ಟು ಅಲ್ಲಿಂದ ಭೂಮಿಯನ್ನ ಖರೀದಿಸಿ ಕೃಷಿಯನ್ನ ಆರಂಭಿಸಿರ್ತಕ್ಕಂಥ ಒಂದು ಚಿತ್ರ ಆಗಿದೆ. ಇದು ಎಲ್ಲೋ ಒಂದು ಕಡೆ ಹೆಣ್ಣು ಮಗಳು ಕೂಡ ರೈತ ಪರವಾಗಿ ಎಷ್ಟು ಕೆಲಸವನ್ನ ಮಾಡ್ಬೋದು, ಹೆಣ್ಣು ಮಗಳು ಕೂಡ ರೈತರ ಪ್ರಕ್ರಿಯೆಯಲ್ಲಿ ಹೇಗೆ ತೊಡಗಿಸ್ಕೋಬಹುದು ಅಂತಕ್ಕಂಥದ್ದನ್ನ ತಿಳಿಸ್ಕೊಡ್ಲಿಕ್ಕೆ ಈ ಸಿನಿಮಾವನ್ನು ಕೂಡ ಲೇಖಕರು ಇಲ್ಲಿ ತರ್ತಾರೆ ಅಂತಕ್ಕಂಥದ್ದನ್ನ ನಾವು ನೋಡ್ಬೋದು. ಇನ್ನು ಸಿದ್ಧಲಿಂಗಯ್ಯ ಅವರು ರೂಪಿಸಿರ್ತಕ್ಕಂಥ ಬಂಗಾರದ ಮನುಷ್ಯವನ್ನ ನಾವೇನಾದ್ರು ನೆನ್ಸ್ಕೊಂಡ್ರೆ, ಎಲ್ಲರಿಗೂ ಗೊತ್ತಿರುವಂತೆ ಬಂಗಾರದ ಮನುಷ್ಯ ಇಡೀ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಂದು ದೊಡ್ಡ ಮಟ್ಟದ ಹೆಸರನ್ನ ಮಾಡಿದ್ದು. ಆ ರೀತಿಯಲ್ಲಿ ಹೆಸರು ಮಾಡಿದಂತ ಒಂದು ಸಿನಿಮಾದಲ್ಲಿ ಒಂದು ಹಾಡಿದೆ. ಅದೇನಪ್ಪಾ ಅಂತ ಹೇಳಿದ್ರೆ, ಕೈಲಾಗದು ಎಂದು ಕೈಲಾಗದು ಎಂದು ಕೈ ಕಟ್ಟಿ ಕುಳಿತರೆ. ಈ ಹಾಡಿದೆಯಲ್ಲ, ಈ ಹಾಡಿನ ಮೂಲಕವೇ ಸಿನಿಮಾ ಆದಷ್ಟು ಜನರ ಮೆಚ್ಚುಗೆಯನ್ನ ಪಡಿತು ಅಂತಕ್ಕಂಥದ್ದನ್ನ ಇಲ್ಲಿ ಕಟ್ಕೊಡ್ತಾ ಹೋಗ್ತಾರೆ. ಮುಂದುವರೆದಂತೆ ಒಡ ಹುಟ್ಟಿದವರು ಸಿನಿಮಾ, ಅದು ಕೂಡ ಈ ಭೂಮಿಯ ಬಗ್ಗೆ ಇರತಕ್ಕಂಥ ಪ್ರೀತಿ, ಕೃಷಿಯ ಬಗ್ಗೆ ಇರತಕ್ಕಂಥ ಪ್ರೀತಿ, ಇದನ್ನ ಕಟ್ಕೊಡೋಕೆ ಹೋಗ್ತಾ ಇದೆ. ಬಹುತೇಕವಾಗಿ ಕೃಷಿಯ ಬಗ್ಗೆ ಇದ್ದಂತ ಪ್ರೀತಿಯನ್ನ ಈ ಎಲ್ಲ ಸಿನಿಮಾಗಳು ಕಟ್ಕೊಡ್ತಾ ಹೋದೋ. ಆದ್ರೆ ಮುಂದೆ ಬಂದಂತ ಸಿನಿಮಾಗಳಾಗ್ಬೋದು ಅಥವಾ ಮುಂದೆ ಬಂದಂತ ಈ ಭೂಮಿಯ ಬಗ್ಗೆ ಪ್ರೀತಿಯನ್ನ ಉಳ್ಳವರಾಗ್ಬೋದು, ಯಾವ ರೀತಿಯಾಗಿ ಬದಲಾದ್ರು. ಮುಂದೆ ರಿಯಲ್ ಎಸ್ಟೇಟು, ಗಣಿ, ಈ ಒಂದು ಗಣಿಗಾರಿಕೆಯನ್ನ ಮಾಡ್ತಕ್ಕಂತ ಮಾಲೀಕರು ಯಾವ ರೀತಿಯಾಗಿ ನಡ್ಕೊಂಡ್ರು, ಭೂಮಿಯ ಬಗ್ಗೆ ಹೇಗೆ ಪ್ರೀತಿಯನ್ನ ಬೆಳೆಸ್ಕೊಂಡ್ರು, ಅದು ಯಾವ ತರದ ಪ್ರೀತಿ, ಇದನ್ನೆಲ್ಲವನ್ನ ಮುಂದೆ ಚಿತ್ರಿಸ್ತಾ ಹೋಗ್ತಾರೆ. ಅದಕ್ಕೆ ಹೇಳ್ತಾರೆ, ಇತ್ತೀಚಿನ ಸಿನಿಮಾಗಳನ್ನ ನಾವು ನೋಡುವಂತ ಸಂದರ್ಭದಲ್ಲಿ ಬಂಗಾರ ಸಣ್ಣ ಬಂಗಾರದ ಮನುಷ್ಯ ಚಿತ್ರ, ಅದು ಶಿವರಾಜ್ ಕುಮಾರ್ ಅವರು ಆಕ್ಟಿಂಗ್ ಮಾಡಿರ್ತಕ್ಕಂತ ಸಿನಿಮಾ, ಯೋಗಿ ಜಿ ರಾಜ್ ನಿರ್ದೇಶನದಲ್ಲಿ ಬಂದಂತ ಸಿನಿಮಾ ಆಗಿದೆ ಅದು.
ಈ ಸಿನಿಮಾದಲ್ಲಿ ಏನು ಬಂಗಾರದ ಮನುಷ್ಯ ಇತ್ತೋ ಅದೇ ಒಂದು ಎರವಲಂತ ತರೋಕೆ ಪ್ರಯತ್ನ ಪಟ್ಟರು ಆ ಮಟ್ಟದಲ್ಲಿ ಸಾಧ್ಯ ಆಗ್ಲಿಲ್ಲ ಅಂತಕ್ಕಂಥದ್ದನ್ನು ಕೂಡ ಇಲ್ಲಿ ಹೇಳ್ಕೊಡ್ತಾ ಹೋಗ್ತಾರೆ ಅಂತಕ್ಕಂಥದ್ದು. ಒಟ್ಟಾರೆಯಾಗಿ ಬಹುತೇಕವಾಗಿ ಸಿನಿಮಾಗಳು ಬಂದಂತ ಸಂದರ್ಭದಲ್ಲಿ ಆಧುನಿಕವಾಗಿ ಹೇಗೆ ಬದಲಾಗ್ತಾ ಇದ್ದಾವೆ ಅಂತಕ್ಕಂಥ ತಿಳಿಸ್ಕೊಡ್ತಾ ತಮಿಳಿನ ಒಂದು ಕತ್ತಿ ಸಿನಿಮಾವನ್ನ ನಮ್ಗೆ ಪರಿಚಯ ಮಾಡ್ಕೊಡ್ತಾರೆ. ಈ ಕತ್ತಿ ಸಿನಿಮಾದಲ್ಲಿ ಏನು ರೈತರಿದ್ರೋ ಈ ರೈತರು ಬೆಳೆದಂತ ಪದಾರ್ಥಗಳನ್ನ ಪಟ್ಟಣ ಪ್ರದೇಶಗಳಿಗೆ ರವಾನೆ ಮಾಡುವಂತ ಸಂದರ್ಭದಲ್ಲಿ ಪಟ್ಟಣ ಪ್ರದೇಶಗಳಲ್ಲಿ ಬೆಲೆ ಸಿಗ್ತೇ ಇದ್ದಾಗ ರೈತರು ಬೆಳೆದಂತ ಎಲ್ಲ ವಸ್ತುಗಳನ್ನ ಅವರು ಪಟ್ಟಣ ಪ್ರದೇಶಗಳಿಗೆ ತಲುಪಿಸೋದೇ ಬೇಡ ಅಂತ ನಿರ್ಧಾರ ಮಾಡ್ತಾರಂತೆ. ಹಾಗಾದ್ರೆ ಇದೊಂದು ಹೋರಾಟ ಆಗಿ ಪ್ರತಿಬಿಂಬ ಆಗುತ್ತೆ. ಅಂದ್ರೆ ನಮ್ಮನ್ನ ಹೊರತುಪಡಿಸಿದಂತ ಸಂದರ್ಭದಲ್ಲಿ ನಾವು ಕೂಡ ಎಲ್ಲೋ ಒಂದ್ ಕಡೆ ಸೌಲಭ್ಯಗಳನ್ನ ನೀಡೋದಿಲ್ಲ ಅಂತಕ್ಕಂಥದ್ದನ್ನ ಇದು ಕಟ್ಕೊಡ್ತಾ ಹೋಗುತ್ತಂತೆ. ಇನ್ನು ಉಳಿದಂತೆ ಈ ಒಂದು ದಶಕದ ಅವಧಿಯಲ್ಲಿ ಆದಂತ ಬದಲಾವಣೆಯನ್ನ ನೋಡೋದಾದ್ರೆ ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ, ರಾಜಕಾರಣ ಕ್ಷೇತ್ರಗಳಲ್ಲಿ ಈ ಗಣಿಗಾರಿಕೆ ಅಂತಕ್ಕಂಥದ್ದು ಹೇಗೆ ಪ್ರಭಾವವನ್ನ ಬೀರ್ತಾ ಇದೆ, ಭೂಮಿ ಅಂತಕ್ಕಂಥದ್ದು ಹೇಗೆ ಪ್ರಭಾವವನ್ನ ಬೀರ್ತಾ ಇದೆ, ಆ ಬದಲಾವಣೆಯನ್ನ ನಾವು ನೋಡ್ಬೋದು ಅಂತಾರೆ. ಈ ಗಣಿಗಾರಿಕೆ ಹಿನ್ನೆಲೆಯಲ್ಲಿ ಪೃಥ್ವಿ ಸಿನಿಮಾವನ್ನ ತೆಗೆದುಕೊಂಡು ಬಂದು ಅಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಅಭಿನಯವನ್ನ ಹೇಳ್ತಾ ಇಲ್ಲಿ ಲೇಖಕರು ಹೇಳ್ತಾರೆ, ಇತ್ತೀಚಿನ ದಿನಗಳಲ್ಲಿ ಈ ಗಣಿಗಾರಿಕೆಯ ಪಾತ್ರ ಅಂತಕ್ಕಂಥದ್ದು ಯಾವ್ಯಾವ ಒಂದು ಕ್ಷೇತ್ರಗಳಲ್ಲಿ ತನ್ನ ಕದಂಬ ಬಾಹುಗಳನ್ನ ಬೀರ್ತಾ ಇದೆ ಅಂತಕ್ಕಂಥದ್ದನ್ನು ಕೂಡ ಇಲ್ಲಿ ತರ್ತಾ ಹೋಗ್ತಾರೆ. ಮತ್ತೆ ಗಣಿಗಾರಿಕೆಯಿಂದ ಆಗ್ತಕ್ಕಂಥ ದುರಂತಗಳನ್ನು ಕೂಡ ಇಲ್ಲಿ ಚಿತ್ರಿಸ್ತಾ ಹೋಗ್ತಾರೆ. ಅದನ್ನ ಲೇಖಕರು ಇಲ್ಲಿ ಪ್ರಸ್ತಾಪ ಮಾಡ್ತಾ ಇತ್ತೀಚಿನ ಈ ಒಂದು ಭೂಮಿಯ ಪ್ರೀತಿ ಯಾವ ಕಡೆ ಹೋಗ್ತಾ ಇದೆ ಅಂತಕ್ಕಂಥದ್ದನ್ನ ನಮ್ಗೆ ಕಟ್ಕೊಡ್ತಾರೆ ಅಂತಕ್ಕಂಥದ್ದು. ಇತ್ತೀಚೆಗೆ ರೈತರ ಬದುಕು ಹೇಗೆ ಸಂಕೀರ್ಣ ಆಗ್ತಾ ಇದೆ ಅಂತಕ್ಕಂಥದ್ದನ್ನು, ಜೊತೆಗೆ ಆ ತಲೆಮಾರಿಂದ ಈ ತಲೆಮಾರಿಗೆ ಬಂದಂತ ಸಂದರ್ಭದಲ್ಲಿ ಇವತ್ತು ಭೂಮಿಯನ್ನ, ಇಂಚಿಂಚು ಭೂಮಿಯನ್ನ ಎಲ್ಲೋ ಒಂದು ಕಡೆ ರೂಪಾಯಿಗಳ ಲೆಕ್ಕದಲ್ಲಿ ಅಳಿತಾ ಇರ್ತಕ್ಕಂಥದ್ದನ್ನ ಬಂಡವಾಳಶಾಹಿಗಳು, ಕೈಗಾರಿಕೋದ್ಯಮಿಗಳು, ಮತ್ತೆ ನಗರದ ಬೆಳವಣಿಗೆಗಳು, ಮತ್ತೆ ಈ ಒಂದು ಕೃಷಿ ಭೂಮಿ ಇವೆಲ್ಲದಕ್ಕೂ ತುತ್ತಾಗ್ತಾ ಇರ್ತಕ್ಕಂಥದ್ದು, ಇವೆಲ್ಲವನ್ನ ಕಟ್ಕೊಡ್ತಾ ಕಟ್ಕೊಡ್ತಾನೆ ಹೇಳ್ತಾರೆ. ಇವತ್ತು ರೈತರ ಅಸ್ಮಿತೆಯನ್ನ ಅಪಾಯಕ್ಕೆ ಒಳಗು ಮಾಡಿವೆ, ಎಲ್ಲೋ ಒಂದು ರೈತನನ್ನ ಬಹುತೇಕವಾಗಿ ಕಡೆಗಣಿಸುವ ರೀತಿಯಲ್ಲಿ ನೋಡ್ತಾ ಇದ್ದಾವೆ. ಅಂದು ಸಿದ್ಧಲಿಂಗಯ್ಯವರು ಬಂಗಾರದ ಮನುಷ್ಯ ಸಿನಿಮಾದಲ್ಲಿ ಸೃಷ್ಟಿಸಿರುವ ರಾಜೀವ ಆಗ್ಬೋದು, ಶಿವರಾಮ ಕಾರಂತರು ಸೃಷ್ಟಿಸಿರ್ತಕ್ಕಂಥ ಚೋಮ ಆಗ್ಬೋದು, ಅವತ್ತಿಗೆ ಭೂಮಿಯ ಬಗ್ಗೆ ಇದ್ದಂತ ಪ್ರೀತಿಗಳೆಂತವು, ಇವತ್ತಿಗೆ ಭೂಮಿಯ ಬಗ್ಗೆ ಇರ್ತಕ್ಕಂಥ ಪ್ರೀತಿಗಳೆಂತವು, ಇವೆರಡನ್ನು ಬಹಳ ತೌಲನಿಕವಾಗಿ ಲೇಖಕರು ಇಲ್ಲಿ ಹಲವಾರು ಸಿನಿಮಾಗಳ ಉದಾಹರಣೆ ಮೂಲಕ ಕಟ್ಕೊಡ್ತಾ ಬಂದಿದ್ದಾರೆ. ಅವರೇ ಹೇಳಿದ್ದಾರೆ, ಚಂದವಳ್ಳಿಯ ತೋಟದಿಂದ ಪೃಥ್ವಿವರೆಗೆ ಹಲವಾರು ರೀತಿಯ ನಾವು ಸಿನಿಮಾಗಳನ್ನ ನೋಡ್ಬೋದು, ಅವುಗಳಲ್ಲಿ ಭೂಮಿಯ ಬಗ್ಗೆ ಇದ್ದಂತ ಒಂದು ಚಿತ್ರಣವನ್ನ ನೋಡ್ಬೋದು. ಮನುಷ್ಯನಿಗೆ ಭೂಮಿಯ ಬಗ್ಗೆ ಇದ್ದಂಥ ಒಂದು ಆಸ್ತಿ ಆಗ್ಬೋದು, ಪ್ರೀತಿ ಆಗ್ಬೋದು, ಅಭಿಮಾನ ಆಗ್ಬೋದು, ಅವುಗಳನ್ನ ನೋಡ್ಬೋದು. ಇವತ್ತಿಗೆ ಯಾವ ರೀತಿಯ ಒಂದು ಭೂಮಿಯ ಬಗ್ಗೆ ಅಭಿಮಾನ ಇದೆ ಅಂತಕ್ಕಂಥದ್ದನ್ನು ಕೂಡ ನೋಡ್ಬೋದು. ಎಲ್ಲವನ್ನ ಚಿತ್ರಿಸ್ತಾ ಚಿತ್ರಿಸ್ತಾನೆ ಒಟ್ಟಾರೆಯಾಗಿ ಭೂಮಿಗೂ ಮನುಷ್ಯನಿಗೂ ಇರತಕ್ಕಂಥ ಸಂಬಂಧಗಳನ್ನ ಅಂದು ಮತ್ತು ಇಂದಿಗೆ ಬಹಳ ಅಚ್ಚುಕಟ್ಟಾಗಿ ಕಟ್ಕೊಡ್ತಾ ಬಂದಿದ್ದಾರೆ. ಇದು ಈ ಲೇಖನದ ಸಾರ ಆಗಿದೆ ಅಂತಕ್ಕಂಥದ್ದನ್ನ ನಾವು ಈ ಸಂದರ್ಭದಲ್ಲಿ ನೋಡ್ಬೋದು. ಪ್ರೀತಿಯ ವೀಕ್ಷಕರೇ, ಈ ಎರಡು ಭಾಗದಲ್ಲಿ ಒಂದಷ್ಟು ನಿಮ್ಗೆ ಅರ್ಥ ಆಗೋ ಹಾಗೆ ಸುದೀರ್ಘವಾಗಿರತಕ್ಕಂಥದ್ದನ್ನು ಸ್ವಲ್ಪ ಸಂಕ್ಷಿಪ್ತಗೊಳಿಸಿ ಕೊಟ್ಟಿದ್ದೇನೆ. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಲೈಕ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಈ ವಿಡಿಯೋ ತುಂಬಾ ವಿದ್ಯಾರ್ಥಿಗಳಿಗೆ ಬೇಕಾಗತ್ತೆ, ಶೇರ್ ಮಾಡಿ. ಜೊತೆಗೆ ನಿಮ್ಗೆ ಏನ್ ಅನಿಸ್ತು ಮತ್ತೆ ಯಾವ ಚಾಪ್ಟರ್ ಮುಂದೆ ಬೇಕು ಅಂತ ಅನ್ಸುತ್ತೆ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೊಮ್ಮೆ ಇದೇ ರೀತಿಯಾದ ವಿಡಿಯೋಗಳ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.